ನಮ್ಮ ಹೋರಾಟ ಬೈಬಲ್ ಹೇಳ್ತಿದೆ ಶಾರೀರ
ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ,
ಅಂದರೆ ಯಹೂದರ ಸಂಪ್ರದಾಯದ ಪ್ರಕಾರ ಮನುಷ್ಯರ ಅಂದ್ರೆ ಗನ ನಾವು ಮಾಂಸದಲ್ಲಿ ನಾವು ಅಂದ್ರೆ ನಾವು ಮನುಷ್ಯರು ನಂಬೋರು ಅಲ್ಲ ರೀ, ನಾವು ದೇವ್ರು ನಂಬೋರಿ. ಆ ಥರ ಕಾನ್ಸೆಪ್ಟ್ ಅಲ್ಲಿ ಮಾತಾಡ್ತಾ ಇದ್ದಾನೆ. ಇದನ್ನ ಯಾಕೆ ಮಾತಾಡ್ತಾ ಇದ್ದಾನೆ ಪೌಲ ಅಂತ ಹೇಳಿದ್ರೆ, ಈ ರೋಮಾ ಸೈನಿಕರು ಅವರು ಏನ್ ಮಾಡ್ತಾ ಇದ್ರಂತೆ, ಎಲ್ಲ ಒಂದು ವಸ್ತ್ರಗಳನ್ನು ಹಾಕಿದ್ರಲ್ಲ, ಆ ಒಂದು ಬೇಸ್ ಮೇಲೆ ಪೌಲ ನಮ್ಮ ಹತ್ರ ಮಾತಾಡ್ತಾ ಇದ್ದಾನೆ. ಅವರು ಹಾಕೊಂಡಿರೋ ಕತ್ತಿ ಇರ್ಬೋದು, ಅವ್ರು ಹಾಕೊಂಡಿರೋ ಗುರಾಣಿ ಇರ್ಬೋದು, ಇವೆಲ್ಲದರ ಬಗ್ಗೆ ಅದನ್ನೆಲ್ಲ ನೋಡಿ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾನೆ. ಅಂದ್ರೆ ರೋಮಾ ಸೈನಿಕರ ಪ್ರಕಾರವಾಗಿ ಯಾರು ಗುರಾಣಿ ಹಾಕೊಂತಾರೋ ಅಥವಾ ಇವೆಲ್ಲ ಕೆಲವು ಇದೆಲ್ಲ ಧರಿಸ್ಕೊಳ್ಳುವಾಗ ಅವನಿಗೆ ಶಕ್ತಿ ಇಲ್ಲ, ವೀಕ್ ಆಗಿರೋನು ಅದನ್ನ ಹಾಕ್ಕೊಳ್ತಾನೆ ಅಂತ. ಆದರೆ ರೋಮ ಸೈನಿಕರು ಕೆಲವು ವಿಷಯಗಳನ್ನ ಹಾಕ್ಕೊಂತಾರಿಲ್ಲ ಅಂತ. ಅದರಲ್ಲಿ ನಾನು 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 ಶಾರೀರಿಕವಾಗಿ ಬಲವಾಗಿದ್ದೀನಿ ಎಂಬುದಾಗಿ ನಾನು ಹೇಳೋದು ಅರ್ಥ ಆಗ್ತಾ ಇದೆಯಾ? ಇದು ಇದು ನಡೆದಿದ್ದು ಹೇಳ್ತಾ ಇದ್ದೀನಿ ನಾನು ನಿಮಗೆ. ಆದರೆ ಪೌಲ ಹೇಳ್ತಾನೆ, ಅವರಾಗಿ ನೀವು ನನಗೆಲ್ಲ ಸಾಧ್ಯ ಎಂಬುದಾಗಿ ನೀವು ಶರೀರದಲ್ಲಿ ಬಲ ತೋರಿಸ್ಬೇಡ್ರಿ. ಶರೀರದಲ್ಲಿ ಬಲ ತೋರಿಸಿದ್ರೆ ಬಿದ್ದೋಗ್ತೀರಾ, ಅದಕ್ಕೆ ನೀವು ಎಲ್ಲ ಆಯುಧಗಳನ್ನು ಧರಿಸ್ಕೊಳ್ರಿ ಎಂಬುದಾಗಿ ಪೌಲ ನಮಗೆ ಹೇಳ್ತಾ ಇದ್ದಾನೆ. ಸೈತಾನ ಎಲ್ಲಿ ಹೋರಾಡ್ತಾನೆ? ನಿಮ್ಮ ಮನಸ್ಸಲ್ಲಿ ಬಂದು ಹೇಳ್ತಾನೆ, ಕರೋನಾ ಸೀಸನ್ ಬಂದ್ಬಿಡ್ತು, ನಿನ್ನ ಬಿಸ್ನೆಸ್ ಕ್ಲೋಸ್ ಆಯಿತು, ಒಂದು ಬಂದು ಬಿತ್ತು ಕತ್ತಲು, ಏನಂತ? Business close, business close, business close. ಆಗ ನೀನೇನು ಮಾಡಬೇಕಾಗಿದೆ? ತೆಗಿಬೇಕಾಗಿದೆ ಮೊದಲನೇ ಆಯುಧವನ್ನ. ಮೊದಲನೇ ಆಯುಧ ಯಾವುದಂತೆ?
ಸತ್ಯವೆಂಬ ನಡುಕಟ್ಟು ನಡುಕಟ್ಟನ್ನು ಕಟ್ಟಿ.
ಸತ್ಯವೆಂಬ. ಇವಾಗ ರೋಮ ಸೈನಿಕರು ಆ ಒಂದು ಬೆಲ್ಟ್ ಇರ್ತಂತೆ, ಆ ಬೆಲ್ಟ್ ನಿಂಗೆ ಕಟ್ಟುವಾಗ ಆ ಬೆಲ್ಟ್ ಸಮೇತವಾಗಿ ಕತ್ತಿ ಇಟ್ಟಿರ್ತಾನಂತೆ. ಸತ್ಯವೆಂಬ ನಡುಕಟ್ಟನ್ನ. ಈ ಒಂದು ಥಾಟ್ ಬಂದ ತಕ್ಷಣವೇ, ಈ ಮನಸ್ಸಿಗೆ ಈ ಆಲೋಚನೆ ಬಂದ ತಕ್ಷಣವೇ ತಕ್ಷಣವೇ ನೀನೇನ್ ಮಾಡ್ಬೇಕು? ದೇವರ ಇಲ್ಲ, ನಾನು ಲಾಸ್ ಆಗೋದಿಲ್ಲ, ನನ್ನ ಬಿಸ್ನೆಸ್ ನಿಲ್ಲೋದಿಲ್ಲ, ನನ್ನ ದೇವರು ಹೇಳಿದ್ದಾನೆ, ಐಶ್ವರ್ಯ ಸಂಪಾದಿಸಲು ಅವ್ರು ನನಗೆ ಬಲವನ್ನು ಕೊಡ್ತಾನೆ ಅಂತ ಹೇಳಿದ್ದಾನೆ. ತಕ್ಕಂತ ಆ ಒಂದು ಕತ್ತಲಿನ ಮೇಲೆ ಈ ಬೆಳಕನ್ನು ನಿನ್ ಚೆಲ್ಲಬೇಕಾಗಿದೆ. ಅದಕ್ಕೆ ಆಯುಧ ಕೊಟ್ಟಿರೋದು ನಿನಗೆ. ಸೈತಾನ ನಿನ್ನ ಅಟ್ಯಾಕ್ ಮಾಡಕ್ ಬರುವಾಗ ನೀನು ಆಯುಧಗಳನ್ನು ಕರೆಕ್ಟಾಗಿ ಯೂಸ್ ಮಾಡಿಲ್ಲ ಅಂದ್ರೆ ತಗಲಾಕೊಂತೀಯ. ಫಸ್ಟ್ ಮೈಂಡಲ್ಲೇ ಬರೋದು, ನೀನು ಮನಸ್ಸಲ್ಲಿ ಅದನ್ನ ತಕೊಂಡು ನೀನು ಅದನ್ನ ಬಾಯಿನಲ್ಲಿ ಮಾತಾಡಿದೆ ಅಂದ್ರೆ ಆ ಬಲೆ ನೀನು ಸಿಗಾಕೊಂತೀಯ. ಅದಕ್ಕೆ ಸೈತಾನನು ತರುವ ಎಲ್ಲ ಆಯುಧಗಳನ್ನ ನೀನೇನ್ ಮಾಡ್ಬೇಕಂತೆ? ಎಲ್ಲವನ್ನ ಸೆರೆ ಹಿಡಿಬೇಕಂತೆ. ಈಗ ಹೆಂಗೆ ಯುದ್ಧಕ್ಕೆ ಬರುವವ್ರನ್ನ ಈ ರಾಜ ಏನ್ ಮಾಡ್ತಾನೆ? ಸೆರೆ ಹಿಡಿತಾನೆ, ಅವ್ರನ್ನ ಬಂಧಿಸ್ತಾನೆ, ಅವ್ರನ್ನ ಏನ್ ಬೇಕಾದ್ರೂ ಅವ್ನು ಮಾಡ್ಬೋದು. ಹಾಗೆ ನಿನಗೆ ಬರುವಂತ ಎಲ್ಲ ಶೋಧನೆಗಳನ್ನ ದೇವರ ವಾಕ್ಯದ ಸಹಾಯದಿಂದ ಪ್ರತಿಯೊಂದು ನೀನ್ ಏನ್ ಮಾಡ್ಬೇಕಂದ್ರೆ ಸೆರೆ ಹಿಡಿದು ನಿನ್ನ ಕಂಟ್ರೋಲ್ ತರಬೇಕಂತ ಬೈಬಲ್ ಹೇಳ್ತಾ ಇದೆ. ಬಂತು, ಎಲ್ಲ ಸಾಯ್ತಾ ಇದ್ದಾರೆ, ಮೋಸ್ಟ್ಲಿ ನಿನಗೂ ಕರೋನಾ ಬಂದು ನೀನು ಸತ್ತೋಗ್ಬಿಡ್ಬೋದು, ನಿನಗೂ ಅರವತ್ತು ವಯಸ್ಸು ಆಯ್ತು, ಬಂದ್ಬಿಡ್ತು.
ನೆಕ್ಸ್ಟು ಮಕ್ಕಳಿಗೆಲ್ಲ ಬರ್ತೈತಂತೆ, ಬಂದ್ಬಿಡ್ತು ಕತ್ತಲು. ಆಗ ನೀನು ಹೇಳ್ಬೇಕು, ಇಲ್ಲ, ದೇವ್ರ ವಾಕ್ಯ ಹೇಳ್ತೈತೆ, ಯೆಹೋವ ನನಗೆ ಬೆಳಕು ರಕ್ಷಕನೂ ಆಗಿದ್ದಾನೆ, ನನ್ನ ಗೂಡದ ಸಮೀಪಕ್ಕೂ ಉಪದ್ರವ ಬರೋದಿಲ್ಲ. ಬೆಳಕು, ಬೆಳಕು ಹಾಕು. ಕತ್ತಲು ಬರ್ತಿದೆ, ನೀನು ಬೆಳಕಾಕು. ಯಾಕಂದ್ರೆ ಬೆಳಕು ಕತ್ತಲಿಗೂ ಯಾವಾಗಲೂ ಯುದ್ಧ ನಡೀತಾ ಇದೆ. ನೀನು ಯುದ್ಧದ ಭೂಮಿಯಲ್ಲಿ ಇದೀಯಾ, ನಿನ್ನ ಮನಸ್ಸೇ ಯುದ್ಧದ ಭೂಮಿ. ನಿನ್ನ ಮನಸ್ಸಿನ ಮೇಲೇನೆ ಯಾವ ವಿಷಯ ಪ್ರಭಾವ ಬೀರ್ತಿದ್ದೋ, ಕತ್ತಲು ಬಂದು ಬೀಳ್ತಿದ್ದೋ, ಅಲ್ಲಿ ನೀನು ಬೆಳಕನ್ನು ಹಾಕ್ತಾ ಇರಬೇಕು. ಈ ಬೆಳಕನ್ನು ಹಾಕದ ಕಾರಣನೇ ಇವತ್ತು ಅನೇಕ ಸೇವಕರು ಸಾಯ್ತಾ ಇರೋದು, ಅನೇಕ ವಿಶ್ವಾಸಿಗಳು ಸಾಯ್ತಾ ಇರೋದು. ಯಾಕಂದ್ರೆ ಕತ್ತಲು ಅವ್ರನ್ನ ಮುಳುಗಿಸ್ಬಿಡ್ತಾ ಇದೆ. ಅದಕ್ಕೆ ದೇವರು ಇಷ್ಟೊಂದು ಆಯುಧಗಳನ್ನು ದೇವರು ನಮಗೆ ಕೊಟ್ಟಿರೋದು. ಅದು ಒಂದು ಆಯುಧ ಮಾತ್ರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನು ಬಹಳ ಆಯುಧಗಳು ಇನ್ನೂ ಇದೆ, ಬರೋವರ ಆಚೆ ಅವರ ಹೇಳ್ತೀನಿ. ಈ ಥಾಟ್ಸ್ ಬರ್ತಿದೆ ನಮಗೆ. ಈ ಥಾಟ್ಸ್ ಬರುವಾಗ ನೀನೇನು ಮಾಡಬೇಕಾಗಿದೆ? ಬೆಳಕನ್ನು ಅದರ ಮೇಲೆ ಹಾಕ್ಬೇಕಾಗಿದೆ. ಈಗ ಉದಾಹರಣೆಗೆ ಕಾರಲ್ಲಿ ಹೋಗ್ತಾ ಇರ್ತೀರ, ಸಾಯಂಕಾಲ ಆರು ಗಂಟೆ ಆಯಿತು, ಏಳು ಗಂಟೆ ಆಯಿತು. ಆಗ ಏನು ಬರ್ತೈತೆ ಅಲ್ಲಿ? ಏಳು ಗಂಟೆ ಆಗೋಯ್ತಪ್ಪ, ಹಾ ಕತ್ತಲು ಬರ್ತಿದೆ. ಹಾಗಾದ್ರೆ ಕತ್ತಲಿದೆ ಅಂತ ಹಂಗೆ ಹೋಗ್ತಾ ಇರ್ತೀರಾ, ಹೋದ್ರೆ ಏನಾಗ್ತಿದೆ? ಆಕ್ಸಿಡೆಂಟ್ ಆಗ್ತಿದೆ. ಏನ್ ಮಾಡ್ತಾರೆ ಟಕ್ಕಂತ ಕಾರವನು ಹೆಡ್ಲೈಟ್ ಆನ್ ಮಾಡ್ತಾನೆ. ಹಾಗೆ ದೇವ್ರು ಹೇಳ್ತಾರೆ, ಸತ್ಯವೆಂಬ ನಡುಕಟ್ಟನ್ನು ಕಟ್ಕೋ, ಈ ಕತ್ತಲೆಂಬ ಸಂಗತಿಗಳು ನಿನ್ನ ಮನಸ್ಸಿಗೆ ಬಂದ ತಕ್ಷಣವೇ ಟಕ್ಕಂತ ವಾಕ್ಯೆಂಬ ಹೆಡ್ಲೈಟ್ ಅನ್ನು ಆನ್ ಮಾಡು. ಕೆಲವರು ಹೇಳ್ಬೋದು, ದಿನಾ ನೋಡ್ಬೇಕಾ ವಾಕ್ಯನೋ, ದಿನಾ ಲೈವಾ, ಏ ಮಾಡೋ ಕೆಲಸ ಇಲ್ವೇ ಇವ್ರಿಗೆ, ನಮ್ಗೆ ಎಷ್ಟು ಕೆಲಸ ಇದೆ ಗೊತ್ತಾ ಮನೆಯಲ್ಲಿ. ಅವ್ನು ತಗಲಾಕೊಂಡು ಆಪ ಆಗ್ದ ಅಂದ್ರೆ ಸೈತಾನ ನಿಮ್ ಕೆಲಸ ಎಲ್ಲ ಔಟ್. ಏನಕ್ಕೆ ಕೊಟ್ಟಿರೋದು ಇದೆಲ್ಲ ಆಯುಧಗಳನ್ನ? ದಿನ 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 ತಿಂತೀರಾ, ದಿನ ಟಾಯ್ಲೆಟ್ಗೆ ಹೋಗ್ತೀರಾ? ಒಂದಿನ ಟಾಯ್ಲೆಟ್ಗೆ ಹೋಗಿಲ್ಲ ಅಂದ್ರೆ ಏನಂತೆ, ಕಿಡ್ನಿ ಸಮಸ್ಯೆ ಅಂತಾರೆ. ಸೈತಾನ ನಮ್ಮನ್ನ ಅಟ್ಯಾಕ್ ಮಾಡ್ತಾನೆ ಇರ್ತಾನೆ. ಎಲ್ಲಿ? ಮಾಧ್ಯಮಗಳ ಮುಖಾಂತರವಾಗಿ, ನ್ಯೂಸ್ಗಳ ಮುಖಾಂತರವಾಗಿ, ಅಕ್ಕಪಕ್ಕದವ್ರ ಮುಖಾಂತರವಾಗಿ. ಅಯ್ಯೋ ಅಷ್ಟೇ ಅಂತೆ, ಇನ್ನು ಮುಗೀತಂತೆ, ಬಂದು ಬಿತ್ತು. ಅದನ್ನೇ ಕುತ್ಕೊಂಡು ನಾವೇನ್ ಮಾಡೋದು, ಮಾತಾಡೋದು. ಅಂತೆ ಅಂತೆ, ಪೊಯಿಷ್ನಂಟ, ಆಯ್ನ ಆಯ್ಚ ಪೊಯ್ಚ. ಹ್ಮ್ ಇನ್ನು ಏನ್ ಕತ್ತಲು ಕತ್ತಲೆ ಮಾತಾಡ್ತಾ ಇದೆ. ಆ ಕತ್ತಲು ಬಂದ ತಕ್ಷಣವೇ ನಿನ್ನೊಳಗಿಂದ ಸತ್ಯವೆಂಬ ಬೆಳಕನ್ನ ತೆಗೆ.